Friends, welcome back to my YouTube channel Shubha Kannadathi. ನಾವಿವಾಗ ನಮ್ಮೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಇವಾಗ ನಮ್ಮೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಏನ?
ಅದಕ್ಕಿಂತ ಮುಂಚೆ ನಾವು ಹೊಲದ ಹತ್ರ ಹೋಗಿ ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವಾಗ ಹೋಗೋಣ, ಹೊರಡೋಣ ಬನ್ನಿ. ನನ್ನ ಕ್ರಶು ಮತ್ತು ನನ್ನ ತಂಗಿನ ಕರ್ಕೊಂಡು ನಾನು ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಹೇಳಕ್ಕ.
ಹೆಂಗ್ ತೆಗೆಯೋದು ನೋಡೋಣ, ತೆಗಿ.
ನಿಜ ಗೊತ್ತಿಲ್ಲ. ಅಕ್ಕ, ನಿಜ ಗೊತ್ತಿಲ್ಲ.
ಸರಿ ಆಯ್ತು, ತೆಗಿ ಆಯ್ತು.
ನಂಗೆ ಗೊತ್ತಿಲ್ಲ ಇದು ಮುಕ್ಬೇಕಾ?
ನಿನ್ ಇವ ನಿನ್ ಖರ್ಚೆಲ್ಲ ನಾನೇ ಅಮ್ಕು.
ಆಯ್ತಿಲ್ವಲ್ಲ ಅಕ್ಕ, ಪ್ಲೀಸ್ ಹೇಳಕ್ಕ.
ಐಶು ಬಾರೆ, ನೋಡೋಳು ಹೆಂಗ್ ತೆಗಿತಾಳೆ ಗಾಡಿನ. ನಾವು ಹೋದಂಗೆ ಇವತ್ತು ನಿಜ ಅದ್ ಹೆಂಗ್ ನಿನ್ ಹೆಂಗಾರು ತೆಗಿ.
ಅಕ್ಕ, ತೆಗಿ ಬರಕ್ಕ. ಅಮ್ಮಬೇಕಾ?
ಸೋತಾ?
ಸೋತೆ.
ಆಗಲ್ವಾ? ನಿಜವಾಗ್ಲೂ ಗೊತ್ತಿಲ್ವಾ?
ನಿಜ ಗೊತ್ತಿಲ್ಲ.
ಸರಿ ಕೊಡು. ಇಲ್ಲಿ ಇರುತ್ತಲ್ಲ, ಇದನ್ನ ಹಿಂಗ್ ಹಾಕಿ ಹಿಂಗ್ ಹಾಕಿ ಹಿಂಗೆ. ಡನ್. ಫೈನಲಿ ಹೋಗ್ತಾ ಇದೀವಿ, ತ್ರಿಬಲ್ ರೈಡಿಂಗ್ ಹೋಗ್ತಾ ಇದೀವಿ. ಹೆಲ್ಮೆಟ್ ಇಲ್ಲ ಅಂತ ಬೈಬೇಡಿ, ಇದು ನಮ್ಮ ಹೊಲ್ದ ಹತ್ರ ಹೋಗ್ತಾ ಇರೋದು. ನನ್ನ ರೈಡಿಂಗ್ ಮೇಲೆ ಅಷ್ಟೊಂದು ನಂಬಿಕೆ ಇಲ್ವಾ?
ಬರೀ ಡೌಗಳು, ಬರೀ ಡೌಗಳು.
ರೋಡ್ ಸರ್ ಕಾಣಿಸ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇದೇ ನಾವು ಬಂದಿದ್ ರೋಡು, ಇದೇ ನಮ್ಮ ಹೊಲ. ಇದೆಲ್ಲ ನಮ್ದೆಯ, ಇದೆಲ್ಲ ನಮ್ದೆಯ, ಇದೆಲ್ಲ ನಮ್ದೆಯ. ಈ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಹುಡುಗಿರು ನಮ್ಮೋರೆ. ನನ್ನ ತಂಗಿ ರೆಡಿ ಆಯ್ತಾವಳೆ. ನಂದು ಇವತ್ತಿನ ಔಟ್ಫಿಟ್ ಇದು. ಇದು ಬಂದು ನಾನು ಮಾಮೂಲಿ ನಾರ್ಮಲ್ ಶಾಪಲ್ಲೇ ತಗೊಂಡಿದ್ದು. ಇದು ಪ್ಯಾಂಟು ಅಷ್ಟೇ. ಶೂ ಬಂದು ನಾನು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು. ಇದು ಫೈವ್ ಹಂಡ್ರೆಡ್ ಕೊಟ್ಟೆ ಅನ್ಸುತ್ತೆ ಶೂಗೆ. ಪ್ಯಾಂಟಿಗೆ ಬಂದು I think seven fifty ಹೇಳಿದ್ರು, ನಾನು ಸೆವೆನ್ ಹಂಡ್ರೆಡ್ ಕೊಟ್ಟಿದ್ದೀನಿ. ಟಾಪು ಇದು ಮತ್ತೆ ಇನ್ನೊಂದು ತಗೊಂಡಿದ್ದೆ ಟಾಪು, ಎರಡು ಸೇರಿ ಫೈವ್ ಹಂಡ್ರೆಡ್ ಕೊಟ್ಟೆ. ಸೊ ಟೂ ಫಿಫ್ಟಿ ಅಂತ ಅನ್ಕೊಂಡಿದ್ದೀನಿ ನನ್ನ ಪ್ರಕಾರ. ಸೊ ಟೂ ಫಿಫ್ಟಿ ಇದು ಇವತ್ತಿನ ನಂದು ಔಟ್ಫಿಟ್ ಇದೆ. ಹೆಂಗಿದೆ ಕಮೆಂಟ್ ಮಾಡಿ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗೈಸ್. ಇದು ನಮ್ಮೂರಿನ ಕೌಲೆ, ಕೌಲೆ ಅಲ್ವಾ? ಇಷ್ಟು ಕೆರೆ ಹಿಂಗ್ ನಿಂತ್ಕೊಬಿಟ್ರೆ ನಾವ್ ಹೆಂಗ್ ಹೋಗೋದು?
ಕೌಲೆ. ಓಹೋ, ವಿಡಿಯೋ ಮಾಡ್ಕೊ ಇರೋದಾ?
ವ್ಲಾಗ್ ಮಾಡ್ತಾ ಇದ್ ನಮ್.
ಫುಲ್ ರಶ್ ಗಾಯ್ಸ್, ನೋಡ್ತಾ ಇದ್ದಾರೆ.
ಗೈಸ್, ಫೈನಲಿ ಅನೆಕೆರೆಗೆ ಬಂದಿದೀವಿ. ಇವಾಗ ಒಳಗಡೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ಆಮೇಲಿಂದ ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ತೋರಿಸ್ತೀನಿ. ನಾವೇನೇನು ಶಾಪಿಂಗ್ ಮಾಡ್ತೀವಿ ಅಂತ ನೋಡ್ತಾ ಇರಿ ಗೈಸ್. ಪ್ಲೀಸ್ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಫ್ರೆಂಡ್ಸ್, ಬತ್ತಿದಂಗೆ ಫಸ್ಟ್ ಜಿಲೇಬಿ ತಿಂತಾ ಇದೀವಿ ತಾತನ ಅಂಗಡಿಲಿ. ಆಯ್ ಮಾಡಿ ತಾತ, ನನ್ನ ವ್ಲಾಗ್ ಆಯ್ ಮಾಡಿ ತಾತ, ಇಲ್ಲಿ ಆಯ್.
ನಾವು ಎಣ್ಣೆ ಕುಡ್ದವ್ರಿಗೆ
thanks. ತಳ್ತೀನಿ, ನಂಗೆ ತಿನ್ಸು.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ.
ಈ ತರ ಪ್ಲೇನ್ ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ. ಇದೆಲ್ಲಾನು ಎತ್ಕೊಂಡು ಓಡೋಂಟೋಗ್ಬಿಡ್ತೀನಿ.
ಮಳೆ ಜೋರಾಗೈತೆ.
ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ಆಗಿ ಬಂದ್ವಿ ಜಾತ್ರೆಗೆ ಅಂತ, ಎಲ್ಲ ಹಾಳಾಗೋಯ್ತು.
ಎಲ್ಲ ಹಾಳಾಗೋಯ್ತು.
ನಮ್ದಿರ್ಲಿ ಯಪ್ಪ, ಇವ್ರದೆಲ್ಲ ನೋಡ್ತಾ ಇದ್ರೆ ತುಂಬಾ ಬೇಜಾರಾಯ್ತೈತೆ. ಅವ್ರ ಅಂಗಡಿಗಳೆಲ್ಲಾನು ಹೆಂಗ್ ಎತ್ತಿರ್ತಾವ್ರೆ ಬೇಗ ಬೇಗ. ನಾವಿಲ್ಲಿ ನಿಂತಿದೀವಿ. ಇದೇ ಫಸ್ಟ್ ಅಂಗಡಿ ಬಂದಿದ್ದು, ಬಂದ ತಕ್ಷಣ ಮಳೆ ಬಂತು. ಒಂದೆರಡು ಫೋಟೋಸ್ ತಕೊಂಡ್ವಿ, ವಿಡಿಯೋಸ್ ಮಾಡ್ಕೊಂಡ್ವಿ ಅಷ್ಟೇ. ವಿಡಿಯೋನು ಮಾಡ್ಕೊಂಡಿರ್ಲ, ಅಷ್ಟ್ರಲ್ಲಿ ಮಳೆ ಬಂತು. ಎಲ್ಲಿ
ಅಲ್ಲಿಗೆ ಹೋಗೋಣ ನಡ್ರಿ, ಅಲ್ಲಿಗೆ ಓಡೋಗಣ ನಡ್ರಿ.
ಫುಲ್ ಮಳೆ ಬತ್ತೈತೆ, ಜಾತ್ರೆ ಎಲ್ಲ ಹೊಗೆ.
ಸುಮ್ಮನೆ ಏನಾಗೋ, ಅಲ್ಲಿಗೆ ಹೋಗೋಣ ನಡಿ.
ಎಲ್ಲಿ
ಶಾಪಿಂಗ್ ಮಾಡ್ತೀರ ನಾಗ ಮಳೆ ಬರುತ್ತೆ.
ಮಳೆಲೆ ಫುಲ್ ಎಲ್ಲ ನೋಡ್ತಾ ಇದೀವಿ. ನೋಡೋಣ ಏನಾಗುತ್ತೆ, ಅದನ್ನ ತಗೊಳ್ಳೋದ. ಫುಲ್ ಬ್ಲೂ ಶೇಡ್ ಅಲ್ಲಿ ಕಾಣಿಸ್ತಾ ಇದೀರ ಇಶ್. ಫುಲ್ ಟಾರ್ಪಲ್ ಎಲ್ಲ ಹಾಕ್ಬಿಟ್ಟು ನಿಲ್ಸಿದಾರೆ ಪಾಪ ಈ ಅಂಗಡಿಯವರು.
ಯಾಕ ನಾವು ಪೋಸ್ ಕೊಡ್ತೀವಿ ನೋಡಿ.
ಊರ್ಗೆಲ್ಲ ಒಂದ್ ಚಿಂತೆ, ಆದ್ರೆ ಇವ್ರಿಬ್ರಿಗೆ ಒಂದ್ ಚಿಂತೆ.
ಟೆನ್ ರುಪೀಸ್ ಕಡಿಮೆ.
ಏನ್ ಕೊಡ್ತೀಯ ನಂಗೆ ಲೈಟಿಂಗ್ಸ್ ತಗೊಂಡ್ರೆ? ಒಂದಕ್ಕೆ ಒಂದ್ ಫ್ರೀ ಕೊಡ್ತೀಯಾ? ಏ, ನಿನ್ ಜೊತೆ ಫೋಟೋ ತಗೋಬೇಕಾ? ಫೋಟೋ ತಗೋಬೇಕಾ, ಇದನ್ ತಗೋಬೇಕಾ?
ಅದನ್ನ ಇಸ್ಕೊಂಡ್ ಒಂದ್ ಫೋಟೋ ತಕ್ಕೊಳ್ಳೆ.
ಬರೀ ಇಂಥದೆಯಾ
ಅದನ್ನ ಇಸ್ಕೊಂಡ್ ಒಂದ್ ಫೋಟೋ ತಕ್ಕೊಳ್ಳೆ. ಲೈಟ್ ಆನ್ ಮಾಡಿ.
ಅಲ್ವಾ? ನನ್ನ ಯೂಟ್ಯೂಬ್ ಚಾನಲ್ಗೆ ಆಯ್ ಮಾಡು. ಆಯ್ ಹೇಳಣ್ಣ. ನೀನ್ ಸಿಂಗಲ್ಲ ಅಣ್ಣ? ನೀನ್ ಸಿಂಗಲ್ಲ? ಮತ್ತ ಅವತ್ತು ಯಾರೋ ನಿಮ್ ಅತ್ಕೆ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟೆ ಅಣ್ಣ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಚಿಂಟು ಈ ಕಡೆ ತಿರ್ಗಿ. All the best Aishu, bye.
ಇಬ್ರಿಗೂ ತುಂಬಾನೇ ಭಯ, ಬಟ್ ಹೋಗ್ತಾವ್ರೆ. ಲಾಸ್ಟ್ ಟೈಮ್ ನಾನ್ ಕುತ್ಕೊಂಡು ಯಪ್ಪ ನಿಜವಾಗ್ಲೂ ಕುತ್ಕೋಬಾರ್ದು ಅನ್ಸ್ಬಿಡ್ತು, ಅಷ್ಟು ಭಯ ಆಯ್ತು. ಫ್ರೆಂಡ್ಸ್ ಕಿರಣ ಹೆಂಗಿತ್ತು?
ಮಸ್ತಾಗಿತ್ತು. ಒಂದೊಂದ್ಸಲ ಭಯ ಆಯ್ತು, ಒಂದೊಂದ್ಸಲ ಮಸ್ತಾಗಿತ್ತು ಅಷ್ಟೇ.
ಹೆಂಗಿತ್ತು?
ಏ ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ
ಎದೊಳಲೆ. ಫೈನಲಿ ಅನೆಕೆರೆಗೆ ಬಾಯ್ ಬಾಯ್ ಹೇಳ್ತಾ ಇದೀವಿ. ಚಿಂಟು ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಏಕೆ ಬೇಜಾರಾಯ್ತಾ?
ಅಕ್ಕ
ಏನಾಯ್ತು? ನಮ್ ಜೊತೆ ಏನು ನಮ್ ಜೊತೆ ಯಾಕೆ ಬಂದು ಅನಿಸ್ತಾ? ಮತ್ತೆ ಮಳೆ ಬಂದೆಲ್ಲ ಬೇಜಾರಾಯ್ತಲ್ಲ, ಮಳೆ ಬಂತು ಮತ್ತೆ ಹಿಂಗ್ ಇಂಥವ್ರನ್ನೆಲ್ಲ ಕರ್ಕೊಂಡ್ ಬರ್ಬಾರ್ದು, ಇವರಿಂದನೇ ಅರ್ಧ ಬೇಜಾರು. ಹೋಗೋಣ ಹೋಗೋಣ ಅಂತವ್ರೆ. ಸುಮ್ಮನೆ ಎಂಜಾಯ್ ಮಾಡ್ಬೇಕು, ಟೈಮ್ ನೋಡ್ಬಾರ್ದು ಅಲ್ವಾ ಚಿಂಟು? ಬೋರ್ ಆಗ್ತೈತೆ. ಹೋಗೋಣ ಬನ್ನಿ ಗೈಸ್ ಮನೆಗೆ. ನನ್ ಕೃಷ್ಣ ಕರ್ಕೊಂಡು ಹೋಗೋದು. ಐಶು ನಿನ್ಗೇನ್ ಅನಿಸ್ತೈತೆ?
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಫ್ರೆಂಡ್ಸ್, ಯಾವ ಜಾತ್ರೆನೂ ಚೆನ್ನಾಗಿತ್ತಿಲ್ಲ.
ಟೈಮು ಗೀಮು ಒಂದು ಒಂದು ಗೊತ್ತಿಲ್ಲ ನಿಮಗೆ.
ಮಳೆ ಬತ್ತು,
ಓ, ಮಳೆ ಎಲ್ಲಾರು ಕಾಣಂಬಿತ್ತು. ನಾವು ಮಳೆ ಬಂದು ಅಲ್ಲೇ ಇದ್ದು ಹಾಂ.
ಆಮೇಲೆ ಬಂದ್ಬಿಟ್ರಾ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅಜ್ಜನ್ ಕಾಮಿಡಿ ಹೊಡಿಯಜ್ಜಿ ನಮಗ್ ಬೈದ್ಬಿಟ್ಟು ಇಷ್ಟ ಗಂಟೆ ಹೋಯ್ತಾರೆ.
ನಾನು ಜಾತ್ರೆ ಜಾತ್ರೆಗೆ ಹೋಗ್ಬೇಕು ಅನ್ನಿಸ್ತೈತೆ. ಅಣ್ಣ ಬೈತೈತೆ, ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಟ್ಟು ಬರ್ತೀವಿ.
ಅಲ್ಲಿ ತೊಂದ್ರವಂತವು
ಮತ್ತೇನೋ ಬೇಕು ನಿನಗೆ? ಏನೋ?
ತೊಂದ್ರವಂತವು.
ತಿನ್ನಕಲ್ಲ, ನಾವೇನೋ ಕ್ಲಿಪ್ಪು ಅವೇನೇನು ತಂದಿಲ್ಲ ಇವ್ರು ಏನು ನನಗೆ. ಹತ್ತಿ ತಗೊಬರಕ್ಕೆ ಹೋಗ್ತಿರೋದು.
ಇಟ್ಲ ಬರ್ ಇಟ್ಲ ಬರೀ.
ಗೈಸ್ ಮತ್ತೆ ಹೋಗ್ತಾ ಇದೀವಿ ಅನೆಕೆರೆ ಮುಂಜಾತ್ರೆಗೆ. ನಮ್ಮ ಆಂಟಿನ್ ಕರ್ಕೊಂಡು ಹೋಗಿರ್ಲಿಲ್ಲ, ಸೊ ಆಂಟಿನ್ ಕರ್ಕೊಂಡು ಮತ್ತೆ ಹೋಗ್ತಾ ಇದೀವಿ. ಮನೇಲಿ ಆಲ್ರೆಡಿ ತುಂಬಾನೇ ಉಗಿದ್ರು ಉಗಿದ್ರು ಒರ್ಸ್ಕೊಂಡು ಮತ್ತೆ ಹೋಗ್ತಾ ಇದೀವಿ. ಪುಣ್ಯಣ್ಣ ಇಲ್ಲಿ ಪಾಪು ಮನೇಲವನ? ಸರಿ, ಓ ಸೂಪರ್.
ಚೆನ್ನಾಗ್ ಬರ್ತಾ ಇದೀವಾ?
ನೀನು ನಾನು ಒಂದೇ ಕಲರು.
ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಫ್ರೆಂಡ್ಸ್ ಫೈನಲಿ ಜಾತ್ರೆಗೆ ಹೋಗಿದ್ದು ಬಂದ್ವಿ. ತ್ರೀ ತರ್ಟಿಗೆ ಹೋಗಿ ಸೆವೆನ್ ತರ್ಟಿಗೆ ನಾನು ನನ್ನ ತಂಗಿರೆಲ್ಲ ಒಂದ್ಸಲ ಹೋಗಿ ಬಂದ್ವಿ. ಮತ್ತೆ ಎಂಟು ಗಂಟೆಗೆ ನಾನು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಬ್ರದರ್ ಎಲ್ಲ ಹೋಗಿ ಹತ್ತುವರೆಗೆ ಬಂದ್ವಿ. ಮನೇಲೆಲ್ಲ ದೊಡ್ಡ ಮಂಗಳಾರತಿನೇ ಮಾಡಿದ್ರು. ಮಾಡಿಸ್ಕೊಂಡು ಇವಾಗ ಊಟ ಆಗಿ ಏನೇನು ತಂದಿದ್ದೀವಿ ಅಂತ ನಿಮ್ಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಆಯಿತಾ. ಫಸ್ಟು ಈ ದಿಂಬು ಪಿಲ್ಲೋ ಥರ ಪಿಲ್ಲೋ ಥರನೇ ಅಂದರೆ ಚಿಕ್ಕ ಪಿಲ್ಲೋ ಥರದ್ದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ತಗೊಂಡೆ.
ಅದಾದ್ಮೇಲೆ ಇದು ಗೊಂಬೆ ತಗೊಂಡೆ. ಇದು ಗೊಂಬೆ ತುಂಬಾ ದಿನದಿಂದ ತಗೊಬೇಕು ತಗೋಬೇಕು ಅನ್ನೋದಿತ್ತು, ಬಟ್ ಆನೆಕೆರಮ್ಮ ಜಾತ್ರೆ ತಗೊಬೇಕು ಅನಿಸ್ತು. ಇದೊಂದು ಗೊಂಬೆ ತಗೊಂಡೆ. ಇದಿಷ್ಟ ಅವಳಿಗೆ ತಗೊಂಡೆ. ಇದೊಂದು ವೆನಿಟಿ ಬ್ಯಾಗ್ ತಗೊಂಡ್ವಿ ನಮ್ಮ ಆಂಟಿಗೆ. ಇದೊಂದು ಮೂರು ಸೆಟ್ ತಗೊಂಡ್ವಿ. ಇದು ನನಗೆ, ಇದು ನನ್ನ ತಂಗಿ ಸಾನಿಕನ್ಗೆ, ಮತ್ತೆ ಇದು ನನ್ನ ತಂಗಿ ಐಶುಗೆ. ಮತ್ತೆ ಹಾಗೆ ಇದು ಮೂರು ಜನಕ್ಕೂ ಒಂದೇ ಥರದ್ದು ಕಾಲಿಗೆ ಹಾಕೊಳ್ಳಿಕ್ಕೆ, ಇದನ್ನ ಏನು ಹೇಳ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ, ಕಾಲಿಗೆ ಹಾಕೊಳ್ಳಿಕ್ಕೆ ಅಂದ್ಬಿಟ್ಟು ತಗೊಂಡಿದ್ದೀವಿ ಮೂರು ಜನಕ್ಕೂ ಒಂದೇ ಥರ. ಮತ್ತೆ ಇದೊಂದು ಪ್ರಿಟಿ ಬ್ಯಾಗ್ ತಗೊಂಡ್ವಿ, ನಮ್ಮ ಪಾಪುಗೆ ಫೋಟೋಶೂಟ್ ಮಾಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಮಂತ್ ನಮ್ಮ ಆಂಟಿ ಬಾಂಬೆಯಿಂದ ಬರ್ತಿದ್ದಾರೆ, ಸೊ ಅವ್ರಿಗೂ ಆನೆಕೆರಮ್ಮ ಜಾತ್ರೆಯಲ್ಲಿ ಏನಾದ್ರು ಗಿಫ್ಟ್ ಇರಲಿ ಅಂದ್ಬಿಟ್ಟು ಬಳೆ ಮತ್ತೆ ಪರ್ಸ್ ತಗೊಂಡ್ ಬಂದಿದ್ದೀನಿ. ನಮ್ಮ ಅಮ್ಮವ್ರಿಗೆ ಏನು ತರಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ಮ್ಯಾಶ್ ಮಾಡೋದು. ಇದೊಂದು ನಮ್ಮ ಉಡುಪಿ ಚಿಕ್ಕಮ್ಮಂಗೆ, ಇದೊಂದು ನಮ್ಮ ಚನ್ನರಾಯಪಟ್ಟಣ ಚಿಕ್ಕಮ್ಮಂಗೆ, ಇದು ನಮ್ಮ ಮಮ್ಮಿಗೆ, ಮತ್ತೆ ಇಕ್ಳ, ಮತ್ತೆ ಇದೊಂದು ಅಷ್ಟೇ ತಗೊಂಡ್ವಿ. ಸೊ ಫ್ಯಾನ್ ತಂದಿದ್ದೀವಿ ನಮ್ಮ ಪಾಪುಗೆ, ಶೆಕೆ ಎಲ್ಲಾರು ಔಟ್ಸೈಡ್ ಕರ್ಕೊಂಡು ಹೋದಾಗ ಹಾಕೊಳ್ಳಿಕ್ಕೆ ಅಂತ ಹೇಳಿ. ಇಷ್ಟು ಕೀ ಬೆಂಚ್ ತಗೊಂಡ್ವಿ. ಕೀ ಬೆಂಚ್ ಎಷ್ಟೇ ತಗೊಂಡ್ರು ಸಾಲದೇ ಇಲ್ಲ, ಕಳ್ದು ಹೋಗ್ತಾನೆ ಇರ್ತವೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಇರಲಿ ಅಂದ್ಬಿಟ್ಟು ಕೀ ಬೆಂಚ್ ತಗೊಂಡ್ವಿ. ಕ್ಲಿಪ್ಸು ಮತ್ತೆ ರಿಬ್ಬನ್ಸ್ ಇಲ್ಲದೆ ಹುಡುಗಿರ್ ಶಾಪಿಂಗ್ಗೆ ಕಂಪ್ಲೀಟ್ ಆಗಲ್ಲ, ಅದರಲ್ಲೂ ಜಾತ್ರೆಲಂತೂ ಕಂಪ್ಲೀಟೇ ಆಗಲ್ಲ. ಸೊ ಇಷ್ಟು ಕ್ಲಿಪ್ಪು ಮತ್ತೆ ರಿಬ್ಬನ್ಸ್ ತಗೊಂಡಿದ್ದೀವಿ. ಎಲ್ಲ ಶೇರ್ ಮಾಡ್ತೀವಿ. ಅದಕ್ಕೆ ಇಷ್ಟೆಲ್ಲ ತಗೊಂಡಿರೋದು ಒಬ್ರಿಗೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ರಾಣಿ ಬಳೆ ತಗೊಂಡಿದ್ದೀವಿ ನಮ್ಮ ಪಾಪುಗೆ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಇಷ್ಟ ಆಯಿತು. ಇದಕ್ಕೆ ಹಂಡ್ರೆಡ್ ರುಪೀಸ್ ಗೈಸ್, ಇಷ್ಟೇ ಇಷ್ಟು ಬಳೆ ಐತೆ, ಹಂಡ್ರೆಡ್ ರುಪೀಸ್. ಬಟ್ ತಗೊಂಡು ಹೊಟ್ಟೆ ಹೊಡೆಯುತ್ತಲ್ವ ಆಂಟಿ, ಹಂಡ್ರೆಡ್ ರುಪೀಸ್. ಮತ್ತೆ ಇದೊಂದು ಬ್ಯಾಗ್ ತಗೊಂಡೆ. ಇದು ನನ್ನ ತಮ್ಮ ಮನ್ವಿತ್ಗೆ, ಮತ್ತೆ ಇದು ನನ್ನ ತಮ್ಮ ಭವಿತ್ಗೆ. ಅವ್ರಿಗೆ ಇವೆರಡು ಇದು ತಂದಿದ್ದೀವಿ ಗೈಸ್. ಇದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ, ಅಂದ್ರೆ ಅವ್ರು ತುರ್ಬಾಕ್ ಅಂತಾರಲ್ಲ, ತುರ್ಬಿಗೆ ಅದ್ ಇದನ್ನ ಹಾಕೊಳ್ಳಿ. ಒಂದು ಪ್ಲೇನ್ ತಂದಿದ್ದೀವಿ, ಮತ್ತೆ ಒಂದು ಹೂವಿನ ತಂದಿದ್ದೀವಿ, ಎರಡನ್ನೂ ವೇರ್ ಮಾಡಲಿ ಅಂತ. ಸೊ ಅವ್ರಿಗೆ ಏನು ತರಬೇಕಂತ ನಿಜವಾಗ್ಲೂ ಗೊತ್ತಾಗಲ್ಲ, ಯಾಕೆ ಅಂದರೆ ನಾವಾದರೆ ಏನೇನಾದರೂ ಹಾಕೊಂತೀವಿ, ಬಟ್ ಅವ್ರಿಗೆ ಏನು ತರಬೇಕಂತ ಗೊತ್ತಿಲ್ಲ. ಸೊ ಹಂಗಾಗಿ ಅದೊಂದು ತಂದಿದ್ದೀವಿ. ಏನು ತಗೊಂಡಿಲ್ಲ ತಗೊಂಡಿಲ್ಲ ಅನ್ಕೊಂಡು ತುಂಬಾನೇ ತಗೊಂಡಿದ್ದೀವಿ. ಇವಾಗ ಗೊತ್ತಾಗ್ತೈತೆ ಯಪ್ಪ ಎಷ್ಟೊಂದೆಲ್ಲ ತಗೊಂಡಿದ್ದೀವಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂತ. ಇನ್ನೂ ಎಷ್ಟು ಕಾಸ್ಟ್ ಆಗಿದೆ ಅಂತ ಗೊತ್ತಿಲ್ಲ, ಕ್ಯಾಲ್ಕುಲೇಟ್ ಮಾಡಬೇಕು. ಇವಾಗಂತೂ ಆಗಲ್ಲ, ಲಿಟ್ರಲಿ ಟೈಮ್ ಹನ್ನೊಂದುವರೆ ಆಗಿದೆ. ಮಾರ್ನಿಂಗ್ ಬೇಗ ಎದ್ದೊಳ್ಬೇಕು, because ನಾನು ಡ್ಯೂಟಿಗೆ ಹೋಗಬೇಕು. ಸೊ ಇಷ್ಟೇ ಗೈಸ್ ಇವತ್ತಿಂದು ಏನು ನಾವು ಆನೆಕೆರಮ್ಮ ಜಾತ್ರೆಯಲ್ಲಿ ಶಾಪಿಂಗ್ ಮಾಡಿದ್ದೀವಿ, ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ್ಯಾವ ಥರ ವಿಡಿಯೋ ಮಾಡ್ಬೋದು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ತುಂಬ ಡಿಲೇ ಆಗ್ತಿದೆ ಅಂತ ಫ್ಯಾನ್ಸ್ ಅಂತ ಏನಿಲ್ಲ, ನನ್ನ ಫ್ರೆಂಡ್ಸ್ಗಳೇ ನನಗೆ ತುಂಬ ನೆಕ್ಸ್ಟ್ ವಿಡಿಯೋ ಯಾವಾಗ ನೆಕ್ಸ್ಟ್ ವಿಡಿಯೋ ಯಾವಾಗ ಡಿಲೇ ಮಾಡಬೇಡ, ಬೇರೆ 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 ವಿಡಿಯೋ ಹಾಕು ಅಂತ ಹೇಳ್ತಿದ್ದಾರೆ. ಖಂಡಿತ ವಿಡಿಯೋ ಮಾಡ್ತೀನಿ, ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ. ಇಷ್ಟೇ guys, thank you so much.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.